ಎಸ್, ನಮ್ಮ Asianet Suvarna News ಸ್ಟುಡಿಯೋಗೆ ಹೊಸ ಆಂಕರ್ ಬಂದಿದ್ದಾರೆ. ಸದ್ಯ ರಾಜ್ಯದ ವಾತಾವರಣದ ಬಗ್ಗೆ ಅವರೇ ನಿಮ್ಗೆ ವರದಿ ಕೊಡ್ತಾ ಹೋಗ್ತಾರೆ. Over to Pallavi.
Hello everybody, ನಮಸ್ಕಾರ. ನಾನು ನಿಮ್ಮ ಪಲ್ಲವಿ ಪಾಂಚಾಳ್, ನಿಮ್ಮ ಸುವರ್ಣ ನ್ಯೂಸ್ ಆ್ಯಂಕರ್. ಸೊ ಇಲ್ಲಿ ತುಂಬ ನಮಗೆ ನ್ಯೂಸ್ ಬಂದಿದೆ, ತುಂಬ ಚಳಿ ಇದೆ, ತಡ ತಡ ಅಂತ ನಡಗ್ಲತ್ತಾರ ಎಲ್ಲರೂ. ನಮ್ಮ ಬೀದರ್ ಭಾಷೆ ಬಂದ್ಬಿಡ್ತದ ಈಗ. ಈಗ ಎಲ್ಲರೂ ತರ್ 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 ತರ ನಡಗ್ಲತ್ತಾರ. ಈಗ ಅವ್ರಿಗೆ ಚಳಿ ಆಗ್ಲತ್ತವ, ಮನುಷ್ಯರಿಗೆ ಚಳಿ ಆಗ್ಲತ್ತವ, ನಾಯಿಗಳಿಗೆ ಚಳಿ ಆಗ್ಲತ್ತವ. ಸೊ ಆ್ಯಸ್ ಎ ವೆಟರ್ನರಿಯನ್ ನಾನು ಗೌರ್ಮೆಂಟಿಗೆ ಇದು ಪ್ರಶ್ನೆ ಕೇಳಕ್ ಬಯಸ್ತೀನಿ. ನಾಯಿಗಳಿಗೆ ಏನಾದರೂ ಬೆಡ್ಶೀಟ್ ಕೊಡ್ತೀರಾ? ನಾಯಿಗಳಿಗೆ ಕೊಟ್ಟಿಲ್ಲ ಅಂತಂದ್ರೆ ಮನುಷ್ಯರಿಗೆ ಏನಾದರೂ ಬೆಡ್ಶೀಟ್ ಕೊಡ್ತೀರಾ? ಇವಾಗ ಕನೆಕ್ಟ್ ಆಗ್ತಿದೆ ಅನ್ಸುತ್ತೆ. ಮಾನ್ಸಿ ಅವರೇ, ಕೇಳಿಸ್ತಿದ್ಯಾ?
ಹಾ ಹಾ ಕೇಳಿಸ್ತಿದೆ ಮ್ಯಾಮ್, ಕೇಳಿಸ್ತಿದೆ.
ಹಾ, ಮಾನ್ಸಿ ಅವರೇ ಕೇಳಿಸ್ತಿದ್ಯಾ?
ಹಾ, ಕೇಳಿಸ್ತಿದೆ ಕೇಳಿಸ್ತಿದೆ ಕೇಳಿಸ್ತಿದೆ
ಕೇಳಿಸ್ತಿದ್ಯಾ ಮಾನ್ಸಿ ಅವರೇ? ಕೇಳಿಸ್ತಿದ್ಯಾ ಮಾನ್ಸಿ ಅವರೇ?
ಕೇಳಿಸ್ತಿದೆ ಮೇಡಮ್, ಮಾತಾಡಿ.
ಓಕೆ, ಮಾತಾಡ್ಬೇಕಾ? ಹಾಂ, ಮಾನ್ಸಿ ಅವರೇ, ಹೆಂಗಿದೆ ಮಾನ್ಸಿ ಅವರೇ ಅಲ್ಲಿ ವೆದರ್?
ಇಲ್ಲಿ ವೆದರು ತುಂಬಾ ಥಂಡಿ ಥಂಡಿ ಇದೆ.
ಹೌದಾ? ನಾನು ಬರಲಾ? ಅಲ್ಲಿ ಬಿಸಿ ಆಗುತ್ತೆ.
ಬೇಡ ಬೇಡ ಬೇಡ, ಇಲ್ಲಿ ಸಿದ್ದರಾಮಯ್ಯ ಅವರು ಇದ್ದಾರೆ, ಅವ್ರನ್ನ.
ಓ, ಅವ್ರ ಹತ್ರ ಇದ್ರೆ ಬಿಸಿ ಇದ್ದೀರಾ?
ಓಕೆ ಓಕೆ,
ಹಾಂ ಹಾಂ, ಸರಿ, ಓಕೆ. ನಿಮ್ಗೇನು ಅನ್ಸುತ್ತೆ, ಗೌರ್ಮೆಂಟ್ ಕಡೆಯಿಂದ ಏನಾದರೂ ನಮಗೆ ಸಹಾಯ ಸಿಗುತ್ತಾ?
ಕೇಳಬೇಕು ಮೇಡಮ್, ಕೊಡ್ತಾರೋ ಸಹಾಯ ಕೊಡ್ತಾರೋ ಇಲ್ಲೋ, ಅವ್ರು ಥಂಡಿಲೇ ಸತ್ತೋಗ್ತಾರೋ ಗೊತ್ತಿಲ್ಲ.
ಹೌದಾ?
ಕೇಳ್ಬಿಟ್ಟು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ.
ಸತ್ತೋದ್ಮೇಲೆ ಹೆಂಗೆ ಕೇಳ್ತೀರಾ ಮೇಡಮ್?
ಸಾಯಕ್ಕಿಂತ ಮುಂಚೆ ಕೇಳ್ತೀನಿ ಮೇಡಮ್.
ಕೇಳ್ಬಿಡಿ ಮೇಡಮ್ ಫಸ್ಟ್ ಅದು.
Okay madam.
ಸರಿ, ಕೇಳಿ ಹೇಳಿ ಮೇಡಮ್ ಪ್ಲೀಸ್.
Okay sir,
ಹೇಳಮ್ಮ.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು
ನಿಮ್ಗೂ ಕೂಡ. ಇದು ಯಾರ ವಾಯ್ಸು ಅಂತ ನನಗೂ ಗೊತ್ತಿಲ್ಲ. ದಯವಿಟ್ಟು ಸಿದ್ದರಾಮಯ್ಯ ಅವ್ರ ಫ್ಯಾನ್ಸ್ ಮತ್ತೆ ಸಿದ್ದರಾಮಯ್ಯ ಅವ್ರನ್ನ ಹುಡ್ಕೊಂಬಂದು ಹೊಡಿಬೇಡ್ರಿ ಅಂತ ಕೇಳ್ತಾ ಮುಂದುವರ್ಸೋಣ.
ಸರ್.
ಹೇಳಮ್ಮ.
ಇವಾಗ ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ಚಳಿ ಇದೆ, ತುಂಬಾ ಜನ ನಡುಗ್ತಾ ಇದ್ದಾರೆ. ಅದರಲ್ಲಿ ಇವಾಗ ನಾಯಿಗಳು ಚಳಿಯಾಗಿ ಬಲುಕ್ತಾ ಇದಾವಂತೆ, ಪ್ರಾಣಿಗಳು ಚಳಿಲಿ ಬಲುಕ್ತಾ ಇದಾವೆ.
ಹ್ಞೂ
ಅದಕ್ಕೆ ನಾವೇನ್ರಿ ಮಾಡ್ಬೇಕು?
ನಿಮ್ ಕಡೆಯಿಂದ ಒಂದು ಹೆಲ್ಪ್ ಆಗ್ಬೇಕಿತ್ತು. ಕಳಕಳಿ
ಪಲ್ಲವಿ ಅಂತ ಹುಡುಗಿದ್ರೆ ಯಾರಿಗ್ರಿ ಚಳಿ ಆಗುತ್ತೆ?
ನಮ್ಮಿಂದ ಒಂದು ಕಳಕಳಿಯಾದ ಒಂದು ವಿನಂತಿ ಅಂತ ಅನ್ಕೊಳ್ಳಿ ನಿಮ್ಗೆ.
ಹೇಳಿ, ಏನ್ ಮಾಡ್ಬೇಕು ಈಗ ನಾವು?
ನಿಮ್ ಕಡೆಯಿಂದ ಏನಾದ್ರೂ ಸಹಾಯ ಆಗ್ಬೋದಾ? ಬೆಡ್ಶೀಟ್ ಆಗಿರ್ಬೋದು.
ಆ ಬೆಡ್ಶೀಟ್ ಎಲ್ಲ ಹುಡುಗಿರಿಗೆ ಕೊಡ್ಸಾನ, ನಮ್ಮ ಹುಡುಗರಿಗೆಲ್ಲ ಒಂದು 90 ಹೊಡಿಸ್ಬಿಟ್ರೆ ಚಳಿ ಎಲ್ಲ ಹೊರಟೋಗ್ಬಿಡುತ್ರಿ. ಇನ್ನು ಯುವಕರಿಗೆಲ್ಲ ಫಸ್ಟ್ ಮದುವೆ ಮಾಡಿಸ್ಬೇಕು. ಮದುವೆ ಮಾಡಿಸಿದ್ರೆ ಬೆಡ್ಶೀಟ್ ಏನ್ ಬೇಕಾಗಲ್ಲ.
ಅಲ್ಲ ಸರ್, ಯುವಕರಿಗೇನ ಮದುವೆ ಮಾಡಿಸ್ತೀವಿ, ಪ್ರಾಣಿಗಳಿಗೆಲ್ಲ
ಪ್ರಾಣಿಗಳಿಗೆ ಚಳಿ ಆಗಲ್ರಿ. ಅವು ಚಳಿ ಮಳೆ ಗಾಳಿ ಎಲ್ಲದಕ್ಕೂ ತಡೆಗಟ್ಟೋದಕ್ಕೇ ಹೊರಗಡೆ ಅಡ್ಡಾಡೋದು. ಮನುಷ್ಯನಿಗೆ ಯಾವುದನ್ನು ತಡೆಗಟ್ಟ ಕೆಪಾಸಿಟಿ ಇಲ್ಲ ಅಂತಾನೆ ಅವ್ನ ಮನೆ ಮಾಡ್ಕೊಂಡು ಒಳಗಡೆ ಇರೋದು.
ಇವಾಗ ಬೆಡ್ಶೀಟ್ ಕೊಡಕ್ ಆಗುತ್ತೋ ಇಲ್ಲ ಹೇಳ್ಬಿಡಿ ಸರ್.
ಬೆಡ್ಶೀಟ್ ನಿನಗೆ ಬೇಕನಮ್ಮ?
ನಮ್ಗಲ್ಲ ಸರ್, ಜನಗಳಿಗೆ
ನಿನಗೆ ಒಂದ್ ಸೀರೆ ಅರಿವೆ ಕೊಟ್ರೆ ಸಾಕಲ್ಲಮ್ಮ, ಅಷ್ಟದೇ. ನೀನು ನಿನ್ಗೆ ಯಾಕೆ ಬೇಕು ಬೆಡ್ಶೀಟು?
ಸರ್, ನಮ್ಗಲ್ಲ ಸರ್, ಜನಗಳಿಗೆ. ಜನಗಳು ಕಳಕಳಿಯಾಗಿ ಪ್ರಶ್ನೆ ಕೇಳ್ತಾ ಇದ್ದಾರೆ, ನಮ್ಗೆ ಬೆಡ್ಶೀಟ್ ಬೇಕು ಅಂತ.
ಜನಗಳು ಯಾರು ಬಂದ್ ನಮ್ಮ ಹತ್ರ ಕೇಳ್ತಾ ಇಲ್ವಲ್ಲಮ್ಮ, ನೀವು ಕೇಳ್ತಾ ಇರೋದು.
ನಿಮ್ಮ ಹತ್ರ ಕೇಳಕ್ ಆಗಲ್ಲ ಅಂತಾನೆ ನಮ್ಮನ್ನ ಇಟ್ಟಿರೋದು ಸರ್. ನಮ್ಮನ್ ಕೇಳ್ಬಿಟ್ಟು ಆಮೇಲೆ ನಾವು ನಿಮ್ಮನ್ ಕೇಳ್ತೀವಿ.
ಬಾರಿ ಚೆನ್ನಾಗಿ ಮಾತಾಡ್ತೀಯಮ್ಮ ನೀನು, ಇಟೆ ಇಟ್ಟಿದ್ರು ಬಹಳ ಚುರುಕ್ ನೀನು.
ಹೌದು ಸರ್, ಹೌದು, ಅದಕ್ಕೆ ಇಟ್ಕೊಂಡಿರೋದು.
ನಿನಗೇನಾದ್ರೂ ಚಳಿ ಆಗ್ತಿಲ್ವಾ?
ಇಲ್ಲ ಸರ್, ಚಳಿ ಆಗ್ತಿಲ್ಲ.
ಇಲ್ಲಿ ಜಮೀರ್ ಅಹಮದ್ ಅವ್ರು ಇದ್ದಾರೆ.
ಇದು Asianet news network ಪ್ರಸ್ತುತಿ.